ಲೇವಾದೇವಿ ವ್ಯವಹಾರವನ್ನು ಪ್ರಾರಂಭಿಸಿ ತಮ್ಮ ಸಹಕಾರ ಮತ್ತು ವಿಶ್ವಾಸದಿಂದ ಯಶಸ್ವಿಯಾಗಿ ಹದಿನೆಂಟು ವರ್ಷಗಳು ಪೂರ್ಣಗೊಳಿಸಿ ಹತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಆಗ್ತಾ ಇದೆ. ಗೌರವಾನ್ವಿತ ಸದಸ್ಯರು, ಸಂಪೂರ್ಣ ಒಡೆತನದ ಹೊಂದಿರುವ ಸದಸ್ಯರೇ ಸಂಪೂರ್ಣ ಒಡೆತನ ಹೊಂದಿರುವ ಹಾಗೂ ನಿರ್ವಹಿಸುವ ಮತ್ತು ನಿಯಂತ್ರಿಸುವ ಸ್ವಸಹಾಯ ಮತ್ತು ಪರಸ್ಪರ ನೆರವಿನ ಆಧಾರಿತವಾದ ಸಹಕಾರಿಯ ತತ್ವಗಳಿನ ಮಾರ್ಗದರ್ಶನದಿಂದ ಜವಾಬ್ದಾರಿಯುತವಾಗಿ ಸ್ಪರ್ಧಾತ್ಮಕ ಸ್ವಾವಲಂಬಿ ಆರ್ಥಿಕ ವ್ಯವಸ್ಥೆಯಲ್ಲಿ ಸಹಕಾರ ಕ್ಷೇತ್ರವನ್ನು ಹೆಚ್ಚೆಚ್ಚು ಬಲಿಷ್ಠಗೊಳಿಸಲು ಆರ್ಥಿಕ ಸ್ವಾತಂತ್ರ್ಯಕ್ಕೆ ಸಹಕಾರವೇ ಹೆಬ್ಬಾಗಿಲು ಎಂಬ ಚಿಂತನೆಯಂತೆ ಪ್ರತಿ ಹಳ್ಳಿಗೊಂದು ಸಹಕಾರ ಸಂಘ ಎಂಬ ಆಶಯದ ಈಡೇರಿಕೆ ಈಡೇರಿಕೆಗೆ ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯಕ್ಷೇತ್ರವನ್ನು ಹೊಂದಿದೆ. ಅದರಂತೆ ಸನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಆರ್ಥಿಕ ವರ್ಷದಲ್ಲಿ ತಮಗೆಲ್ಲ ಅತ್ಯಂತ ಸಂತೋಷದಿಂದ ಇದು ಕೆಲವೇ ದಿವಸಗಳಲ್ಲಿ ಈಗಾಗಲೇ ಏನು ಕರ್ನಾಟಕ ಸರ್ಕಾರದಿಂದ ಸಹಕಾರಿ ಇಲಾಖೆಯಿಂದ ನಿರಪೇಕ್ಷಣಾ ಪತ್ರ ಎನ್ ಒ ಸಿ ಸಿಕ್ಕಿದೆ. ಮಹಾರಾಷ್ಟ್ರ ರಾಜ್ಯದಿಂದ ಇವತ್ತು ಎನ್ ಒ ಸಿ ಸಿಕ್ಕಿದೆ. ತೆಲಂಗಾಣದ ರಾಜ್ಯದಿಂದ ಈಗ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂದರೆ ಇನ್ನು ಕೆಲವೇ ಶೀಘ್ರದಲ್ಲಿ Siddhasiri multi state multipurpose cooperative society Vijayapura Vijayapura ಬಹು ರಾಜ್ಯ ಸಹಕಾರಿ ಸೊಸೈಟಿ ಏನು ಬಹು ಉದ್ದೇಶ ಅಧಿನಿಯಮ ಎರಡು ಸಾವಿರದ ಏಳರಲ್ಲಿ ಅಡಿಯಲ್ಲಿ ಪರಿವರ್ತಿಸಿ ಮುಂದಿನ ಭವಿಷ್ಯದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಕಾರ್ಯಕ್ಷೇತ್ರವನ್ನು ಹೊಂದಿ ಸಹಕಾರಿ ವ್ಯವಹಾರಗಳನ್ನು ಮಾಡಲು ಸಂಬಂಧಪಟ್ಟಂಥ ನಿಬಂಧಕರಿಗೆ ಅನುಮೋದನೆಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದ್ದು, ಅನುಮೋದನೆ ಆದೇಶ ಪತ್ರ ಆದಷ್ಟು ಶೀಘ್ರ ಬರಲಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಜಿಲ್ಲಾ, ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ ಜನಸಾಂದ್ರತೆ ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ಪರಿಗಣಿಸಿ ಬಡಜನರ ಹಾಗೂ ರೈತರ ಮತ್ತು ಕೂಲಿ ಕಾರ್ಮಿಕರ ಅನುಕೂಲಕ್ಕಾಗಿ ಈಗಾಗಲೇ ಎರಡು ನೂರ ಹನ್ನೊಂದು ಶಾಖೆಗಳನ್ನು ಸಂಪೂರ್ಣ ಗಣಕೀಕರಣದೊಂದಿಗೆ ಮತ್ತು ಆನ್ಲೈನ್ ಬ್ಯಾಂಕಿಂಗ್ ಸೇವೆಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಅದರಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಐವತ್ತು, ಕಿತ್ತೂರು ಕರ್ನಾಟಕ ವಿಭಾಗದಲ್ಲಿ ಹನ್ನೆರಡು, ಬೆಂಗಳೂರು ವಿಭಾಗದಲ್ಲಿ ಆರು, ಮೈಸೂರು ವಿಭಾಗದಲ್ಲಿ ಐದು, ವಿಜಯಪುರ ಜಿಲ್ಲೆಯಲ್ಲಿ ಎಂಬತ್ತೈದು ಶಾಖೆಗಳನ್ನು ಕಾರ್ಯನಿರ್ವಹಿಸುತ್ತಿದೆ. ಅದಲ್ಲದೆ ವಿಶೇಷವಾಗಿ ವಿಜಯಪುರ ನಗರ ಒಂದು, ಇಂಡಿ ಒಂದು, ಮುದ್ದೇಬಿಹಾಳ ಒಂದು, ಕಲಬುರಗಿ ಒಂದು, ತಾಳಿಕೋಟೆ ಒಂದು, ಒಟ್ಟು ಐದು ಮೇಳ ಶಾಖೆಗಳನ್ನು ಪ್ರಾರಂಭ ಮಾಡಲಾಗಿದೆ. ಅದರಂತೆ ಸಹಕಾರಿಯಿಂದ ರೈತರ ಸುರಕ್ಷತೆ, ಆದಾಯ ಅಭಿವೃದ್ಧಿಗೋಸ್ಕರ ಸಿದ್ಧಸಿರಿ ಉಗ್ರಾಣ, ಸಿದ್ಧಸಿರಿ ಇಂಧನ ಕೇಂದ್ರ ಸೊನ್ನೆ ಕ್ರಾಸ್ ಜೇವರ್ಗಿಯಲ್ಲಿ ಈಗಾಗಲೇ ಕಾರ್ಯನಿರತವಾಗಿವೆ. ರೈತರಿಗಾಗಿ ಸಿದ್ಧಸಿರಿ ಕೃಷಿ ಕೇಂದ್ರಗಳು ಒಂದು ಸಿಂದಗಿ, ಎರಡು ಸಮೃದ್ಧಿನಗರ ವಿಜಯಪುರ, ಬಬಲೇಶ್ವರ, ಬಿಜ್ಜರಗಿ, ಜಳಕಿ ಮತ್ತು ಚಿಂಚೋಳಿಗಳಲ್ಲಿ ಪ್ರಾರಂಭಿಸಲಾಗಿದೆ. ಐದು ಸಾವಿರದ ಒಂದೂರು ಟನ್ ಸಾಮರ್ಥ್ಯವುಳ್ಳ ಸಿದ್ಧಸಿರಿ ಕೋಲ್ಡ್ ಸ್ಟೋರೇಜ್ ಸಮೃದ್ಧಿನಗರ ವಿಜಯಪುರದಲ್ಲಿ ಹಾಗೂ ಇಡೀ ಕರ್ನಾಟಕದಲ್ಲೇ ಮಾದರಿಯಾದಂಥ ನಾಲ್ಕುನೂರ ಇಪ್ಪತ್ತು ಮೂರು ಕೆ ಎಲ್ ಪಿ ಡಿ ಅಂದರೆ ಸುಮಾರು ಒಂದು ಪ್ರತಿ ದಿವಸ ನಾಲ್ಕೂವರೆ ಲಕ್ಷ ಲೀಟ್ರು ಎಥನಾಲ್ ತಯಾರು ಮಾಡುವಂಥ ಸಿದ್ಧಸಿರಿ ಎಥನಾಲ್ ಆ್ಯಂಡ್ ಪವರ್ ಮೂವತ್ತು ಮೆಗಾವಾಟ್ ಅಂದರೆ ಈಗ ನಲ್ವತ್ತು ಮೆಗಾವಾಟ್ ಆಗಿದೆ. ಸಾಮರ್ಥ್ಯದ ಪವರ್ ಉತ್ಪಾದನೆಯ ಘಟಕ ಪ್ರತಿ ದಿವಸ ಐದು ಸಾವಿರ ಟನ್ ಕಬ್ಬು, ಪ್ರತಿ ದಿವಸ ಹನ್ನೊಂದು ನೂರು ಟನ್ನು ಮೆಕ್ಕೆಜೋಳ ಅಥವಾ ಅಕ್ಕಿ ಈ ಒಂದು ಚಿಂಚೋಳಿಯಲ್ಲಿ ಈಗಾಗಲೇ ಯಶಸ್ವಿಯಾಗಿ ಪ್ರಾರಂಭ ಮಾಡಲಾಗಿದೆ. ದಿನನಿತ್ಯದ ಲೇವಾದೇವಿ ವ್ಯವಹಾರಗಳನ್ನು ಮಾಡುವುದಲ್ಲದೆ ಸದಸ್ಯರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲವಾಗುವ ಬಡ್ಡಿಯೇತರ ಆದಾಯದ ಯೋಜನೆಗಳಾದಂಥ e stamp bond, D T H and mobile recharge, train bus booking, PAN card, mini mini A T M, chit fund, safe locker, Q R code, insurance I D, lucky scheme, ಭಾರತೀಯ ಪ್ರಧಾನಮಂತ್ರಿ ಭಾರತದ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳು ಎರಡು ಕಡೆಗೆ, ಇನ್ನು ಅನೇಕ ಸೌಲಭ್ಯಗಳನ್ನು ಯೋಜನೆಗಳನ್ನು ಹಮ್ಮಿಕೊಂಡು ನಮ್ಮ ಸಿದ್ಧಸಿರಿ ಸೌಹಾರ್ದ ಸಾರ್ವಜನಿಕರ ಸಹಕಾರಿಗಳ ಮೆಚ್ಚುಗೆ ಪಡೆಯುವಂಥ ತನ್ನ ಜನಪ್ರಿಯತೆಯೊಂದಿಗೆ ಸಹಕಾರಿ ಕ್ಷೇತ್ರದ ಮುಖ್ಯವಾಹಿನಿಯಲ್ಲಿ ಬೆರೆತು ಅನೇಕ ರೀತಿಯ ಸಾಧನೆಗಳನ್ನು ಮಾಡುತ್ತಾ ಸಾಗುತ್ತಿದೆ ಎಂದು ಹೇಳಲು ಸಂತೋಷ ವ್ಯಕ್ತಪಡಿಸುತ್ತೇನೆ. ಸಹಕಾರಿ ಸಂಘಗಳ ಸಾಧನೆ ಹಾಗೂ ಪ್ರಗತಿ ಮತ್ತು ಅಭಿವೃದ್ಧಿಗಳ ಪ್ರಾಧಾನ್ಯತೆ ಹೊಂದಲು ಸದಸ್ಯರ ಸಕ್ರಿಯ ಪಾಲುಗಾರಿಕೆ, ಕ್ರಿಯಾಶೀಲ ಹಾಗೂ ಪ್ರಾಮಾಣಿಕ ಸಿಬ್ಬಂದಿ ಹಾಗೂ ವೃತ್ತಿಪರ ಹಾಗೂ ದೂರದೃಷ್ಟಿಯುಳ್ಳ ಅನುಭವಿ ಆಡಳಿತ ಮಂಡಳಿ ಈ ಎಲ್ಲ ಸಮೂಹವನ್ನು ಜೊತೆಗೆ ನಡೆಸಿಕೊಂಡು ಹೋಗುವ ಅನುಭವಿ ನಾಯಕತ್ವದಿಂದ ಸಹಕಾರಿ ಸುಸ್ಥಿರ ಬೆಳವಣಿಗೆಯಾಗಿ ಹೆಚ್ಚು ಪರಿಣಾಮಕ ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಸಹಕಾರಿಯು ಸಂಖ್ಯಾತ್ಮಕ ಜೊತೆಗೆ ಗುಣಾತ್ಮಕವಾದ ಬೆಳವಣಿಗೆ, ಸುಸ್ಥಿರ ಬೆಳವಣಿಗೆ ಎಂದು ಹೇಳಬಯಸುತ್ತೇನೆ. ಸದಸ್ಯರಿಗೆ ಅನುಕೂಲಕರ ಮತ್ತು ಹೆಚ್ಚಿನ ಆದಾಯಕ್ಕನುಗುಣವಾಗಿ ವಿವಿಧ ರೀತಿಯ ಠೇವಣಿಗಳು, ಸಾಲಗಳು, ಇನ್ನು ಅನೇಕ ಸೌಲಭ್ಯಗಳನ್ನು ನೀಡುತ್ತಾ ಸದಸ್ಯರು ಮಾಡಿದ ಹಣಕಾಸಿನ ಪ್ರತಿಯೊಂದು ವ್ಯವಹಾರದ ಮಾಹಿತಿಯನ್ನು ಅವರ ಮೊಬೈಲ್ಗಳಿಗೆ ಹೋಗುವ ಸಂದೇಶದಿಂದ ವ್ಯವಹಾರವು ಅತ್ಯಂತ ಪಾರದರ್ಶಕವಾಗಿದ್ದು, ಇದರಿಂದ ಸಹಕಾರಿ ವ್ಯವಹಾರವು ಅತಿ ವೇಗವಾಗಿ ಬೆಳೆಯಲು ಕಾರಣವಾಗಿದೆ. ಸೌಹಾರ್ದ ಸಹಕಾರಿಗಳ ನಡೆ ಗುಣಮಟ್ಟದ ಕಡೆ ಎಂಬ ಘೋಷವಾಕ್ಯದೊಂದಿಗೆ ತಮ್ಮೆಲ್ಲರ ಸಹಕಾರ ವಿಶ್ವಾಸದಿಂದ ಸಹಕಾರಿ ಕ್ಷೇತ್ರದ ಸಿದ್ಧಶ್ರೀ ಸೌಹಾರ್ದ ಸಹಕಾರಿ ಸಂಘವು ಕರ್ನಾಟಕ ರಾಜ್ಯದಲ್ಲಿ ಸೌಹಾರ್ದಗಳಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಇವತ್ತು ಮುಟ್ಟಿದೆ.
ಇನ್ನೂ ಹೆಚ್ಚಿನ ಅಭಿವೃದ್ಧಿ ಪಥದಲ್ಲಿ ಸಾಗಿಸಲು ಸಂಖ್ಯಾತ್ಮಕ ಮತ್ತು ಗುಣಾತ್ಮಕ ಬೆಳೆಯಲು ತಮ್ಮೆಲ್ಲರ ಮಾರ್ಗದರ್ಶನ ಸಹಕಾರ ಅವಶ್ಯವೆಂದು ಕೋರುತ್ತೇನೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಆಡಳಿತ ಮಂಡಳಿ ನೀಡಿದ ವರದಿಯ ಸಹಕಾರಿ ಚಟುವಟಿಕೆಗಳ ಪೂರ್ಣ ಮಾಹಿತಿಯನ್ನು ನೀಡಲಾಗಿದ್ದು, ಈ ವರದಿಯನ್ನು ಅಧ್ಯಯನ ಮಾಡಿ ಸಹಕಾರಿ ಕ್ಷೇತ್ರದಲ್ಲಿ ಸೌಹಾರ್ದ ಸಹಕಾರ ಅಭಿವೃದ್ಧಿಗಾಗಿ ಸೂಕ್ತ ಸಲಹೆ ಅಭಿ ಅಭಿಪ್ರಾಯಗಳನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತಾ ಈ ವಾರ್ಷಿಕ ವರದಿಯನ್ನು ಸಭೆಯಲ್ಲಿ ಮುಂದೆ ಮಂಡಿಸುತ್ತೇನೆ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಹಕಾರಿ ಆರ್ಥಿಕ ಪಕ್ಷಿನೋಟ. ಒಟ್ಟು ಸಿದ್ಧಸಿರಿ ಸೌಹಾರ್ದ ಸಹಕಾರಿಯ ಶಾಖೆಗಳು ಎರಡು ನೂರ ಹನ್ನೊಂದು. ಒಟ್ಟು ಸದಸ್ಯರ ಸಂಖ್ಯೆ ಎಂಬತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಒಟ್ಟು ಷೇರು ಬಂಡವಾಳ ಅರವತ್ತೇಳು ಕೋಟಿ ಎಂಬತ್ತು ಲಕ್ಷ. ಒಟ್ಟು ಠೇವಣಿ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾಲ್ಕು ಸಾವಿರದ ಒಂದು ನೂರ ಹದಿನೇಳು ಪಾಯಿಂಟ್ ತೊಂಬತ್ನಾಲ್ಕು ಕೋಟಿ. ಕಾಯ್ದಿಟ್ಟ ನಿಧಿಗಳು ರಿಸರ್ವ್ ಫಂಡ್ ಎಂಬತ್ತೈದು ಪಾಯಿಂಟ್ ಅರವತ್ತೇಳು ಕೋಟಿ. ಒಟ್ಟು ಸಾಲಗಳು ಮೂರು ಸಾವಿರದ ಮೂವತ್ತೆಂಟು ಕೋಟಿ ಐವತ್ತೊಂಬತ್ತು ಲಕ್ಷ. ಒಟ್ಟು ದುಡಿಯುವ ಬಂಡವಾಳ ನಾಲ್ಕು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಮೂವತ್ತೇಳು ಲಕ್ಷ. ನಿಶ್ಚಿತ ಆಸ್ತಿಗಳು ನಲವತ್ತೊಂಬತ್ತು ಕೋಟಿ ಮೂವತ್ತ್ಮೂರು ಲಕ್ಷ. ಹೂಡಿಕೆಗಳು ಮೂರು ನೂರ ಎಂಬತ್ತೊಂಬತ್ತು ಪಾಯಿಂಟ್ ಹನ್ನೆರಡು ಕೋಟಿ. ಸಿದ್ಧಸಿರಿ ಸ್ವಂತ ಕಟ್ಟಡಗಳು ಎಲ್ಲ ಕಡೆ ಎಲ್ಲೆಲ್ಲಿ ಒಳ್ಳೆ ಶಾಖೆದಲ್ಲಿ ಸ್ವಂತ ಕಟ್ಟಡ ಮಾಡ್ತಾ ಇದ್ದೀವಿ. ಹದಿನೇಳು ನಮ್ಮ ಸ್ವಂತ ಕಟ್ಟಡಗಳನ್ನು ಈಗಾಗಲೇ ಕಟ್ಟಡಗಳನ್ನು ಕಟ್ಟಿದ್ದೀವಿ, ಉದ್ಘಾಟನೆಯನ್ನು ಮಾಡಿದ್ದೀವಿ. ಸಿದ್ಧಸಿರಿ ಖಾಲಿ ನಿವೇಶನಗಳು ಇಪ್ಪತ್ನಾಲ್ಕು ಕಡೆ ಮುಂದೆ ನಮ್ಮ ಭವಿಷ್ಯದಲ್ಲಿ ನಮ್ಮ ಶಾಖೆಗಳಿಗಾಗಿ ಸ್ವಂತ ಕಟ್ಟಡ ಕಟ್ಟಲಿಕ್ಕೆ ಖಾಲಿ ನಿವೇಶನಗಳನ್ನು ತೆಗೆದುಕೊಂಡಿದ್ದೀವಿ. ಸಿದ್ಧಸಿರಿ ಇ ಸ್ಟ್ಯಾಂಪ್ ಕೇಂದ್ರಗಳು ಇಪ್ಪತ್ತೆರಡು ಇವೆ. ಸಿದ್ಧಸಿರಿ ಕೋಲ್ಡ್ ಸ್ಟೋರೇಜು ಐದು ಸಾವಿರದ ಒಂದು ಒಂದು ನೂರು ಟನ್ ಸಾಮರ್ಥ್ಯದ್ದು ಒಂದು. ಸಿದ್ಧಸಿರಿ ಇಂಧನ ಇಂಧನ ಕೇಂದ್ರ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ದು ಜೇವರ್ಗಿ ಕ್ರಾಸ್ನಲ್ಲಿ ಒಂದು. ಸಿದ್ಧಸಿರಿ ಕೃಷಿ ಕೇಂದ್ರಗಳು ಆರು, ನಾಲ್ಕುನೂರ ಇಪ್ಪತ್ತ್ಮೂರು K L P D ethanol megawatt ಮತ್ತು ಮೂವತ್ತು ಮೆಗಾವಾಟದ ಸಿದ್ಧಸಿರಿ ಇಥನಾಲ್ ಆ್ಯಂಡ್ ಪವರ್ ಒಂದು ಯೂನಿಟು. ಒಟ್ಟು ಮೂವತ್ತೊಂದು ಮಾರ್ಚ್ವರೆಗೆ ಒಟ್ಟು ಸಿಬ್ಬಂದಿಗಳು ಸಿದ್ಧಸಿರಿ ಒಂದು ಸಾವಿರದ ಒಂದುನೂರ ಎಂಬತ್ತೆಂಟು ಮತ್ತು ನಮ್ಮ ಏನು ಎಥನಾಲ್ ಪವರ್ ಕಾರ್ಖಾನೆ ಇದೆ ಅಲ್ಲಿ ಆರುನೂರ ಎಪ್ಪತ್ತ್ಮೂರು, ಒಟ್ಟು ಎರಡು ಸಾವಿರದ ಎಂಟುನೂರ ಅರವತ್ತೊಂದು ನಮ್ಮ ಸಿಬ್ಬಂದಿ ವರ್ಗದ ಸಂಖ್ಯೆ. ಪಿಗ್ಮಿ ಸಂಗ್ರಹಕಾರರು ಐದುನೂರ ಐವತ್ತೈದು, ಸ್ವಸಹಾಯ ಸಂಘದ ಸದಸ್ಯರು ಒಂದು ಸಾವಿರದ ಎರಡುನೂರ ಅರವತ್ತೈದು. ಸಿಬ್ಬಂದಿ ತರಬೇತಿ ಸಿಬ್ಬಂದಿ ತರಬೇತಿ ಆಯಾ ವಿಭಾಗಗಳ ಅನುಗುಣವಾಗಿ ತರಬೇತಿ ಶಿಬಿರಗಳನ್ನು ಹಮ್ಮಿಕೊಳ್ಳುತ್ತಾ ಸಹಕಾರಿ ಆದೇಶಗಳು, ಸಹಕಾರಿ ಕಾಯ್ದೆಗಳು, ಸಹಕಾರಿ ತತ್ವಗಳು ಹಾಗೂ ಸಹಕಾರಿ ವ್ಯವಸ್ಥೆಗಳು, ಬ್ಯಾಂಕಿಂಗ್ ಕಾಯ್ದೆಗಳು, ಬ್ಯಾಂಕಿಂಗ್ ವ್ಯವಸ್ಥೆಗಳು ಮತ್ತು ಮಾರ್ಗಸೂಚಿಗಳ ಅನುಸಾರವಾಗಿ ಮಾಹಿತಿ ಮತ್ತು ಅವುಗಳ ಸಹಕಾರಿ ದಿನನಿತ್ಯದ ವ್ಯವಹಾರದಲ್ಲಿ ಅಳವಡಿಸಿಕೊಳ್ಳುವುದು. ಸಹಕಾರಿ ಕೇವಲ ಠೇವಣಿ ಸಂಗ್ರಹಿಸಿ ಅದನ್ನು ಸಾಲ ಎಣಿಕೆ ಮಾತ್ರ ಸೀಮಿತಗೊಳಿಸದೆ ಆದಾಯ ಮೂಲಗಳ ಬಗ್ಗೆ ಸದಾ ಆಲೋಚನೆ ಮತ್ತು ಸಂಶೋಧನೆ ನಡೆಸುವುದು. ಬೇರೆ ಬೇರೆ ಆದಾಯ ಮೂಲಗಳಿಂದ ಸಹಕಾರಿ ಸಂಘದ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳುವುದು. ಕೌಶಲ್ಯ ಅಭಿವೃದ್ಧಿ, ವ್ಯಕ್ತಿತ್ವ ವಿಕಸನ, ಸಮಯ ಪರಿಪಾಲನೆ, ಸಹಕಾರಿ ಕ್ಷೇತ್ರದಲ್ಲಿ ಬರುವ ಹಲವಾರು ವಿಷಯಗಳ ಮಾಹಿತಿಯನ್ನು ಸಹಕಾರಿ ರಂಗದಲ್ಲಿ ನುರಿತ ಮತ್ತು ಅನುಭವ ತರಬೇತುದಾರರಿಂದ ತರಬೇತಿಯನ್ನು ನೀಡಲಾಗುತ್ತಿದೆ. ಅದಲ್ಲದೆ ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಬೆಂಗಳೂರು ಆಯೋಜಿಸುವ ವಿಷಯಾಧಾರಿತ ತರಬೇತಿ ಶಿಬಿರಗಳನ್ನು diploma in cooperative banking management ಕೋರ್ಸ್ಗೆ ನಮ್ಮ ಸಹಕಾರಿಗಳ ಸಿಬ್ಬಂದಿಗಳ ಭಾಗವಹಿಸಿ ಪ್ರಯೋಜನ ಪಡೆದುಕೊಂಡು ವ್ಯಕ್ತಿತ್ವ ವಿಕಸನ ಮತ್ತು ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಂಡು ಸಹಕಾರಿ ಪ್ರತಿನಿತ್ಯ ವ್ಯವಹಾರಗಳ ಹೆಚ್ಚಿನ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಮ್ಮ ಸಿದ್ಧಸಿರಿ ಸಿಬ್ಬಂದಿಯವರಿಗೆ ಒಂದು ಸುರಕ್ಷತಾ ನಿಧಿಯನ್ನು ನಾವು ಮಾಡಿದ್ದೀವಿ. ಒಟ್ಟು ಯಾವುದೇ ಒಂದು ಸಿಬ್ಬಂದಿ ಅವರ ಕುಟುಂಬ ಅಂದರೆ ಅವರ ಗಂಡ ಅಥವಾ ಹೆಂಡತಿ, ತಂದೆ ತಾಯಿ, ಈ ರೀತಿ ಐದು ಲಕ್ಷ ರೂಪಾಯಿವರೆಗೆ ನಮ್ಮ ಸಿದ್ಧಸಿರಿ ಸೌಹಾರ್ದದ ಸಿಬ್ಬಂದಿಗಳಿಗೆ ಏನಾದರೂ ಆಸ್ಪತ್ರೆಗೆ ಯಾವುದಾದ್ರೂ ಶುಶ್ರೂಷೆಗೆ ಬೇಕಾದರೆ ತಕ್ಷಣ ಎಷ್ಟು ಅವರ ಅಂದಾಜಿದೆ ಅದರ ಮೇಲೆ ಹಣ ಬಿಡುಗಡೆ ಮಾಡುವಂಥ ಉದ್ದೇಶದಿಂದ ಯಾವುದೋ ನಮ್ಮ ಸಿಬ್ಬಂದಿಗೆ ಆರ್ಥಿಕವಾಗಿ ಆರೋಗ್ಯದ ಸಂದರ್ಭದಲ್ಲಿ ತೊಂದರೆ ಆಗಬಾರ್ದು ಅಂತೇಳಿ ಐದು ಲಕ್ಷ ರೂಪಾಯಿ ನಾವು ಸಿದ್ಧಸಿರಿ ಸೌಹಾರ್ದದಿಂದ ಅಂಥ ಎಲ್ಲ ಆಪರೇಷನ್ಗಳಿಗೆ ಎಲ್ಲ ಅವರ ಒಂದು ಆರೋಗ್ಯಕ್ಕಾಗಿ ಇವತ್ತು ಕೊಡುವಂಥ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಈಗಾಗಲೇ ತಮಗೆ ಪಟ್ಟಿ ಕೊಟ್ಟಂತೆ ಸುಮಾರು ಇಪ್ಪತ್ತ್ಮೂರು ಸಿಬ್ಬಂದಿಗಳು ಹದಿನಾಲ್ಕು ಲಕ್ಷ ಮೂವತ್ತಾರು ಸಾವಿರದ ಆರುನೂರ ನಲವತ್ತೊಂದು ರೂಪಾಯಿ ಸೌಲಭ್ಯವನ್ನು ಪಡೆದಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯ ಕಾರ್ಮಿಕ ವಿಭಾಗ ಇ ಎಸ್ ಐದಿಂದ ಮೂವತ್ತ್ನಾಲ್ಕು ಸಿಬ್ಬಂದಿಗಳು ಪ್ರಸಕ್ತ ವರ್ಷ ಸೌಲಭ್ಯ ಪಡೆದಿದ್ದಾರೆ. ನಮ್ಮ ಸಹಕಾರಿ ಎಲ್ಲ ಅರ್ಹ ಸಿಬ್ಬಂದಿಗಳಿಗೆ ಸಿದ್ದೇಶ್ವರ ಸಂಸ್ಥೆಯ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಯೋಜನೆ ಅಡಿಯಲ್ಲಿ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಅನುಕೂಲ ಮಾಡಿಕೊಳ್ಳಲಾಗಿದೆ. ಅದರಂತೆ ನಿನ್ನೆ ನಮ್ಮ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಏನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ನಮ್ಮ ಸಿಬ್ ಸಿಬ್ಬಂದಿಗಳಿಗೆ ಮತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗೆ ಮತ್ತು ಎಲ್ಲ ಸದಸ್ಯರಿಗೆ ಏನು ಅಲ್ಲಿ ಬಿಲ್ ಆಗ್ತದೆ, ಆ ಏನಾಗ್ತದೆ ಅದಕ್ಕೆ ಶೇಕಡ ಇಪ್ಪತ್ತರಷ್ಟು ಡಿಸ್ಕೌಂಟ್ ಕೊಡಬೇಕನ್ನೋಂಥ ನಿರ್ಣಯವನ್ನು ನಾವು ಮಾಡಿದ್ದೇವೆ.
ಈಗಾಗಲೇ ತಮ್ಮ ಗಮನಕ್ಕೆ ಇದು ಮಾತೃತ್ವ ರಜೆ ವೇತನ ಸೌಲಭ್ಯ ಪಡೆದುಕೊಂಡಿದ್ದಾರೆ, ಇ ಎಸ್ ಐ ಸೌಲಭ್ಯ ಪಡೆದುಕೊಂಡಿದ್ದಾರೆ ಹಾಗೂ ಸಿದ್ಧಸಿರಿ ಸೌಹಾರ್ದ ಸಹಕಾರ ಸಂಘದ ನೇಮಕವಾದ ಸಿಬ್ಬಂದಿಗಳಿಗೆ ಕೇಂದ್ರ ಸರ್ಕಾರದ ಸಿಬ್ಬಂದಿಗಳ ನೇ ಸೇವಾ ನಿಯಮಾವಳಿ ಅನ್ವಯವಾಗುತ್ತದೆ. ಅದರ ಪ್ರಕಾರ ಸಿಬ್ಬಂದಿಗಳ ಭವಿಷ್ಯ ನಿಧಿಯನ್ನು ಅವರ ವೇತನದಲ್ಲಿ ಶೇಕಡ ಹನ್ನೆರಡು ಪರ್ಸೆಂಟ್ ಮತ್ತು ಸಂಸ್ಥೆಯು ಹನ್ನೆರಡು ಪರ್ಸೆಂಟ್ ಸದರಿ ನಿಧಿಗೆ ಹಣವನ್ನು ಜಮಾ ಮಾಡುತ್ತೇವೆ. ಅದೇ ಪ್ರಕಾರ ಸಿಬ್ಬಂದಿ ನಿವೃತ್ತಿ ನಂತರ ಅಥವಾ ಸೇವೆಯಲ್ಲಿ ಮರಣ ಹೊಂದಿದ್ದರೆ ಅವರಿಗೆ ಅವಲಂಬಿತರಿಗೆ ನಿಯಮಾವಳಿಯ ಪ್ರಕಾರ ಪಿಂಚಣಿಯನ್ನು ನೀಡುತ್ತೇವೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಏನು ಒಬ್ಬ ನಮ್ಮ ಸಿಬ್ಬಂದಿ ಇದು ಆಗಿದ್ದಕ್ಕೆ ಅವ್ರಿಗೆ ಪರಿಹಾರ ಕೊಡುವಂಥದ್ದು ಈಗಾಗಲೇ ಆಗಿದೆ. ಸಾಲಗಾರರ ಸುರಕ್ಷತಾ ಕ್ಷೇಮ ನಿಧಿ, ಯಾರು ಐದು ಲಕ್ಷ ರೂಪಾಯಿಗೆ ಸಾಲ ಇರ್ತದೆ ಅವ್ರು ಸರಿಯಾಗಿ ತುಂಬ್ತಿರ್ತಾರೆ. ಆದರೆ ಆಕಸ್ಮಿಕ ಅಪಘಾತದಿಂದ ಅಥವಾ ಯಾವುದಾದ್ರೂ ಅನಾರೋಗ್ಯದಿಂದ ಅವರು ನಿಧನರಾದರೆ ಐದು ಲಕ್ಷ ರೂಪಾಯಿವರೆಗೆ ಅವರ ಸಾಲವನ್ನು ಮನ್ನಾ ಮಾಡುವಂಥ ಇಡೀ ರಾಜ್ಯದಲ್ಲಿ ಒಂದು ಮಾದರಿಯಾದಂಥ ಒಂದು ಸಾಲಗಾರರ ಸುರಕ್ಷತಾ ಅಂದರೆ ಒಂದು ಸಣ್ಣ ಕುಟುಂಬ ಐದು ಲಕ್ಷ ರೂಪಾಯಿ ಇರುವಂಥ ಸಾಲ ತೊಗೊಂಡಂಥ ಕುಟುಂಬಕ್ಕೆ ಸಾಲ ಇಟ್ಟು ಹೋದ ನಮ್ಮ ತ ನಮ್ಮ ಏನು ಕೆಲಸ ಮಾಡೋ ನಮ್ಮ ಮನೆಯ ಮಾಲೀಕನಂತ ತೊಂದರೆ ಬರಬಾರ್ದು ಅಂತೇಳಿ ಸಿದ್ಧಸಿರಿ ಸೌಹಾರ್ದ ಐದು ಲಕ್ಷ ರೂಪಾಯಿಗಿರುವಂಥ ಸಾಲ ಮನ್ನಾ ಮಾಡ್ತದೆ. ಮತ್ತು ಆ ಕುಟುಂಬಕ್ಕೆ ಪತ್ರ ಬರೆದು ನಿಮ್ಮದು ಇಷ್ಟು ಸಾಲ ಇತ್ತು, ನಮ್ಮ ಸಾಲಗಾರರ ಸುರಕ್ಷತಾ ನಿಧಿಯಲ್ಲಿ ಅದನ್ನು ಪೂರ್ತಿ ಮನ್ನಾ ಮಾಡಿದ್ದೇವೆ, ನಿಮ್ಮ ಕುಟುಂಬಕ್ಕೆ ಏನು ನೀವು ಕಳ್ಕೊಂಡಿದ್ದೀರಿ ಅದಕ್ಕೆ ಭಗವಂತ ನಿಮಗೆ ಶಕ್ತಿ ಕೊಡಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡಿ ಈ ರೀತಿಯ ಒಂದು ಯೋಜನೆಯನ್ನು ನಾವು ಕರ್ನಾಟಕದಲ್ಲಿ ಮಾದರಿಯಾದಂಥ ಯೋಜನೆಯನ್ನು ಮಾಡಿದ್ದೀವಿ. ಈ ಒಂದು ಉದ್ದೇಶದಿಂದ ಅನೇಕ ಸುಸ್ತಿ ಸಾಲಗಾರರು ಯಾವುದಾದ್ರು ಕಾರಣಗಳಿಂದ ಆರ್ಥಿಕವಾಗಿ ತೊಂದರೆ ಆದಾಗ ಸುಮಾರು ಒಂದು ನೂರ ಅರವತ್ತು ಸಾಲಗಳನ್ನು ಮನ್ನಾ ಮಾಡಿದ್ದೀವಿ. ಒಂದು ಕೋಟಿ ನಲವತ್ತ್ಮೂರು ಲಕ್ಷ ಎಪ್ ಎಪ್ಪತ್ತಾರು ಸಾವಿರ ಏಳ್ನೂರ ತೊಂಬತ್ತೆಂಟು ರೂಪಾಯಿ ಸುಸ್ತಿ ಸಾಲಗಾರ ಮನ್ನಾ ಮಾಡಿದ್ದು ಮತ್ತು ಮೃತ ಸಾಲಗಾರರು ಒಟ್ಟು ಈ ವರ್ಷದಲ್ಲಿ ನಲವತ್ತೇಳು ಸಾಲಗಾರರು ಮೃತರಾಗಿದ್ದಾರೆ. ಅದರ ಮೂವತ್ತ್ನಾಲ್ಕು ಲಕ್ಷ ಅರವತ್ತಾರು ಸಾವಿರದ ಒಂದು ನೂರ ತೊಂಬತ್ತು ರೂಪಾಯಿ ಇವತ್ತು ಸಾಲವನ್ನು ಮನ್ನಾ ಮಾಡಿದ್ದೇವೆ. ಅದರ ವಿವರಣೆ ಪೂರ್ತಿ ಯಾರ್ಯಾರು ಸಾಲ ಎಷ್ಟು ಮನ್ನಾ ಮಾಡಿದ್ರು ಅಂತ ಪೂರ್ಣ ವಿವರವನ್ನು ತಮ್ಗೆ ಕೊಟ್ಟಂಥ ಎಲ್ಲ ಎಲ್ಲರೂ ಕೊಟ್ಟಿಲ್ಲ.
ನಮ್ಮ ಬುಕ್ನಲ್ಲಿ ಎಲ್ಲ ಹೆಸರುಗಳನ್ನು ಕೊಟ್ಟಿದ್ದೀವಿ. ಸುಮ್ಮನೆ ಸಮಯವನ್ನು ನಾನು ಹಾಳು ಮಾಡದೆ. ಸಾಲ ವಸೂಲಾತಿ ಸಮಿತಿ ಇದೆ. ಆ ಸಾಲ ವಸೂಲಾತಿ ಸಮಿತಿ ಪ್ರತಿ ವಾರ ನಾವು ಕಟ್ಟುನಿಟ್ಟಾಗಿ ಸಾಲ ವಸೂಲಾತಿಯ ಬಗ್ಗೆ ಎಲ್ಲ ರೀತಿ ವಸೂಲಾತಿಯಲ್ಲಿ ಯಾವುದೇ ಯಾವುದೇ ಒಂದು ರೀತಿಯ ಪ್ರಭಾವವನ್ನು ನಾವು ಕೇಳದೆ ಕಟ್ಟುನಿಟ್ಟಾಗಿ ಇವತ್ತು ನಮ್ಮ ಸಿಬ್ಬಂದಿ ವರ್ಗದವರು ಸಾಲ ವಸೂಲಾತಿಯನ್ನು ನಿರಂತರವಾಗಿ ಪ್ರಕ್ರಿಯೆ ಇದೆ. ಅದಕ್ಕೊಂದು ಸಾಲ ವಸೂಲಾತಿ ಕಮಿಟಿ ಇದೆ. ಪ್ರತಿಯೊಂದು ವಿಭಾಗಕ್ಕೂ ಹೋಗಿ ನಮ್ಮ ಆಡಳಿತ ಮಂಡಳಿ ಸದಸ್ಯರು ಸಾಲ ವಸೂಲಾತಿಗೆ ಎಷ್ಟು ಸಾಲ ಮಂಜೂರಾತಿಗೆ ನಾವು ಮಹತ್ವ ಕೊಡ್ತೀವೋ ಅಷ್ಟೇ ಸಾಲ ವಸೂಲಾತಿಗೂ ಸಹಿತ ನಾವು ಮಹತ್ವ ಕೊಡ್ತೀವಿ. ಅದು ಆಗದೇ ಇದ್ದರೆ ಚೆಕ್ ಬೌನ್ಸು ಯಾವುದಾದ್ರೆ ಕಾನೂನಿನಾತ್ಮಕ ಹೋರಾಟ ಮಾಡಿ ನಾವು ಆ ಹಣ ಬಹುಶಃ ನೈಂಟಿ ಪರ್ಸೆಂಟ್ ನಮ್ಮ ಹಣ ಕೋರ್ಟ್ನಲ್ಲಿ ಎಷ್ಟೋ ಇದು ಪ್ರಕರಣವೇ ಆದರೂ ಹಣ ಎಲ್ಲ ವಾಪಸ್ ಬರ್ತಾ ಇದೆ ಅನ್ನೋಂಥದ್ದನ್ನು ಈ ಸಂಬಂಧದಲ್ಲಿ ಹೇಳಿ, ಇವತ್ತು ನೇಮಕಾತಿಯನ್ನು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಹನ್ನೊಂದು ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ತೊಂಬತ್ತೇಳು, ಸಿಪಾಯಿ, ಚಾಲಕರು, ಎಲೆಕ್ಟ್ರಿಷಿಯನ್, ಸೆಕ್ಯೂರಿಟಿ ಗಾರ್ಡ್ ನಲವತ್ತೊಂಬತ್ತು, ಒಟ್ಟು ನೂರ ಐವತ್ತೇಳು ಜನರ ಅಪಾಯಿಂಟ್ಮೆಂಟ್ ಆಗಿದೆ. ಅದರ ಒಟ್ಟು ಸಿಬ್ಬಂದಿ ಈಗಾಗಲೇ ಹೇಳಿದಂತೆ ಸಿದ್ಧ ಸಿರಿದು ಬೇರೆ, ಕಾರ್ಖಾನೆದು ಬೇರೆ ಮಾಡಿ ಸುಮಾರು ಹೇಳ್ದಲ್ಲ ಎಷ್ಟು
ಐದುನೂರು.
ಆರುನೂರ ಎಪ್ಪತ್ತ್ಮೂರು ಸಕ್ಕರೆ ಕಾಯ್ದು ನಮ್ಮ ಇಥನಾಲ್ ಫ್ಯಾಕ್ಟ್ರಿದು, ಒಂದು ಸಾವಿರದ ಒಂದೂರ ಎಂಬತ್ತೆರಡು ಸಿದ್ಧಸಿರಿ. ಒಟ್ಟು ನಮ್ಮ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಇಪ್ಪತ್ನಾಲ್ಕು ಖಾಲಿ ನಿವೇಶನಗಳಿವೆ, ಹದಿನೇಳು ಸ್ವಂತ ಕಟ್ಟಡಗಳಿವೆ. ಖಾಲಿ ಖಾಲಿ ನಿವೇಶನಗಳು ಎಲ್ಲೆಲ್ಲದಪ್ಪ ಅಂದರೆ ಅದು ಅರ್ಧ ಕಟ್ಟಡ ಆಗಿದೆ. ಹೂವಿನ ಹಿಪ್ಪರಿಗೆಯಲ್ಲಿ ಕೋರ್ಟ್ನಲ್ಲಿ ಒಬ್ಬರು ವ್ಯಾಜ್ಯ ಮಾಡಿದ್ರಿಂದ ನಿಂತಿದೆ. ಹೂವಿನಹಿಪ್ಪರಗಿ, ಮುತ್ತಿಗಿ, ಕೋರವಾರ, ದೇವರಹಿಪ್ಪರಗಿ, ಮೋರಟಗಿ, ಜೇರಟಗಿ, ಬೆಳ್ಳುಬ್ಬಿ, ಕಲಕೇರಿ, ಮಹಾಲೈನಾಪುರ, ಯಾದಗಿರ, ಜ Nagarahalli, Rambapura, V D A Vijayapura Torvi ರಸ್ತೆಯಲ್ಲಿ ಒಂದು ಬಿ ಡಿ ಎದಿಂದ ತೊಗೊಂಡಿದ್ದೀವಿ. ವಿ ಡಿ ಎ ವಿಜಯಪುರ ಸಾಯಿ ಪಾರ್ಕದಲ್ಲಿ ಒಂದು ಪ್ಲಾಟ್ ತೊಗೊಂಡಿದ್ದೀವಿ. ಎ ಪಿ ಎಮ್ ಸಿ ವಿಜಯಪುರದಲ್ಲಿ ನಾವು ನಮ್ಮ ಜಾಗ ತೊಗೊಂಡಿದ್ದೀವಿ. ಮುಂಡರಗಿ, ಶಹಾಪುರ, ಕೋಲಾರದಲ್ಲಿ ನಾವು ಪ್ಲಾಟ್ ತೊಗೊಂಡಿದ್ದೀವಿ. ಮುಳವಾಡ, ನಾದಕೇಡಿ, ಆಲ್ಮೇಲ್, ತಾಳಿಕೋಟೆ, ಬರಡೋಲ್, ತಾಳಿಕೋಟೆ ಕಟ್ಟಡ ಮುಗಿದು ಉದ್ಘಾಟನೆ ಮಾಡಿದ್ದೇವೆ. ಆಲ್ಮೇಲ್ ಕಟ್ಟಡ ಪೂರ್ತಿ ಮುಗಿಸಿ ಉದ್ಘಾಟನೆ ಮಾಡಿದ್ದೇವೆ. ಇಂಚಗೇರಿ, ಶಹಾಬಾದದಲ್ಲಿ ಕಟ್ಟಡ ಕೆಲಸ ನಡೀತಾ ಇದೆ.
ಮತ್ತು ಸ್ವಂತ ಕಟ್ಟಡಗಳು, ಈಗಾಗಲೇ ಸ್ವಂತ ಕಟ್ಟಡಗಳು ಯೋಗಾಪುರ, ನಿಡಗುಂದಿ, ಯರ್ನಾಳ, ಮುದ್ದೇಬಿಹಾಳ, ಹುಲ್ಲೂರು, ತಂಗಡಗಿ, ಹಿರೇಬೇವನೂರು, ಜಮಖಂಡಿ, ಮೋರಟಗಿ, ರೇವತಗಾಮ, ಧೂಳ್ಖೇಡ, ತದ್ದೇವಾಡಿ, ಜೇವರ್ಗಿ, ಜೇವರ್ಗಿ ವೇರ್ಹೌಸು, ಜೇವರ್ಗಿ ಪೆಟ್ರೋಲ್ ಪಂಪು, ಚಾಂದಕವಟೆ, ತಾಂಬ, ಒಟ್ಟು ಹದಿನೇಳು ಕಡೆ ನಮ್ಮ ಸ್ವಂತ ಜಾಗಗಳಿವೆ. ಒಟ್ಟು ಸಹಕಾರಿ ಸದಸ್ಯರ ಸಂಖ್ಯೆ ಎಂಬತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಷೇರು ಬಂಡವಾಳ ಇವತ್ತು ಒಟ್ಟು ಅರವತ್ತೇಳು ಕೋಟಿ ಎಂಬತ್ತು ಸಾವಿರ ನಲವತ್ತು ಅರವತ್ತೇಳು ಕೋಟಿ ಎಂಬತ್ತು ಲಕ್ಷ ನಲವತ್ತೆಂಟು ಸಾವಿರ ಎರಡುನೂರು ರೂಪಾಯಿ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಉಳಿದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಡಳಿತ ಮಂಡಳಿ ಸಭೆಗಳು ಏಳು, ಮಾನವ ಸಂಪನ್ಮೂಲ ಸಭೆ ಒಂದು, ಸಾಲ.